ಅತ್ತವರು ನಾಳೆ ಸಾಯಬೇಕು. ಹಾಗಾದ್ರೆ ನಾನು ಸಾಯಬಾರದು, ಬದುಕಬೇಕು, ಬದುಕಿ ಸಾಧಿಸಬೇಕು. ನನ್ನದಾದಂತಹ ಈ ಸ್ಥಿತಿ, ಈ ಪರಿಸ್ಥಿತಿಗೆ ಯಾರು ಕಾರಣ? ಯಾರು ಕಾರಣ? ಯಾರು ಕಾರಣ? ಎಲ್ಲ ದೇವತೆಗಳೇ, ಎಲ್ಲ ದೇವತೆಗಳೇ, ನನ್ನ ಕುಂಕುಮವನ್ನೇ ಬರೆಸಿ, ಕಂಕಣವನ್ನೇ ಮುರಿದು, ಮಾಂಗಲ್ಯವನ್ನೇ ಕಡಿದು ವೈದವ್ಯ ದೀಕ್ಷೆಯನ್ನೇ ತಂದ್ಬಿಟ್ರಲ್ಲ, ವೈದವ್ಯ ದೀಕ್ಷೆಯನ್ನೇ ತಂದ್ಬಿಟ್ರಲ್ಲ. ನನ್ನದಾದಂತಹ ಹೀನಾಯವಾದಂತಹ ಸ್ಥಿತಿಯನ್ನು ಕಂಡು ನಗುತ್ತಾ ಇದ್ದೀರಾ, ನಗುತ್ತಾ ಇದ್ದೀರಾ. ಇದು ನಿಮ್ಮ ಶಾಶ್ವತವಾದಂತಹ ನಗುವಲ್ಲ, ಇದು ನಿಮ್ಮ ಕೊನೆಯ ನಗು, ಕೊನೆಯ ನಗು. ಕಣ್ಣೀರನ್ನು ಬರಿಸಿದಂತಹ ನಿಮ್ಮ ಕಣ್ಣಿನಲ್ಲಿ ರಕ್ತವನ್ನೇ ಬರಿಸದೆ ಹೋದಲ್ಲಿ ದಿತಿಸುದೆಯಾದಂತಹ ಮಾಲಿನಿ ನಾನಲ್ಲ, ಮಾಲಿನಿ ನಾನಲ್ಲ. ಯಾರು ಇಲ್ಲ ಎಂಬುದಾಗಿ ತಾತ್ಸಾರ ಭಾವದಿಂದ ನೋಡುತ್ತಾ ಇದ್ದೀರಾ. ಇದ್ದಾನೆ, ಇದ್ದಾನೆ, ನನ್ನ ಮಗ ಮಹಿಷ ಇದ್ದಾನೆ. ಮಕ್ಕಳೊಡನೆ ರಾಜಾಂಗಣದಲ್ಲಿ ಆಟವಾಡುತ್ತಾ ಇದ್ದಾನೆ. ಕರೆದು ಸಕಲ ವಿಚಾರವನ್ನು ಹೇಳಿದ್ದೆ ಹೌದಂತಾದ್ರೆ ಬಡ ತಾಯಿಗೆ ಖಂಡಿತವಾಗಿ ಉಪಕಾರ ಮಾಡಿಯೇ ಮಾಡುತ್ತಾನೆ. ತಡ ಮಾಡುವುದು ಸರಿಯಲ್ಲ. ಮಗನನ್ನೇ ಕರೆಯುತ್ತೇನೆ ಅಂತೆ. ಮಗನೇ ಮಹಿಷ, ಮಗನೇ ಮಹಿಷ, ಮಗನೇ ಮಹಿಷ, ಬಾ ಕಂದ, ಬಾ ಕಂದ, ಬಾ.